MUDA ಹಗರಣ ನಮ್ಮ ರಾಜ್ಯ ಕಂಡ ಅತ್ಯಂತ ದೊಡ್ಡ ಹಗರಣ. ಸುಮಾರು 4,000 ಕೋಟಿಯಿಂದ 5,000 ಕೋಟಿ ರೂಪಾಯಿ ತನಕ ಇದರಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಇಡೀ ರಾಜ್ಯದ ಜನತೆ ಒಂದು ರೀತಿ ಶಾಕ್ದಲ್ಲಿ ಇದ್ದರು ಈ ಹಗರಣದ ಸುದ್ದಿ ಕೇಳಿ. ಇವತ್ತು ಅದರ ವಿರುದ್ಧ ಆ ಹಗರಣದಲ್ಲಿ ಆದಂಥ ವಿಷಯಗಳ ಬಗ್ಗೆ ಮುಖ್ಯಮಂತ್ರಿಗಳ ಕುಟುಂಬನೂ ಕೂಡ ಅದರಲ್ಲಿ ಇನ್ವಾಲ್ವ್ ಆಗೈತೆ ಅನ್ನೋದಕ್ಕೆ ನಮ್ಮ ರಾಜ್ಯಪಾಲರಿಗೆ ಏನು ಒಂದು ಕಂಪ್ಲೇಂಟ್ ಹೋಗಿತ್ತು, ಆ ಕಂಪ್ಲೇಂಟಿನ ಮೇಲೆ ರಾಜ್ಯಪಾಲರು ಕೂಲಂಕುಷವಾಗಿ ಕಾನೂನು ತಜ್ಞರನ್ನ ಮತ್ತು ಬೇರೆಯವ್ರನ್ನೆಲ್ಲರನ್ನೂ ವಿಚಾರ ಮಾಡಿ ಇವತ್ತು ಪ್ರಾಸಿಕ್ಯೂಷನ್ಗೆ ಅದು ಪರ್ಮಿಷನ್ ಕೊಟ್ಟಿದ್ದಾರೆ. ಇದು ನಮ್ಮ ರಾಜ್ಯದ ಕಾನೂನು ಏನೈತಿ, ಈ ಭೂಮಿಯ ಕಾನೂನು ಏನೈತಿ, ಈ ಭೂಮಿಯ ಕಾನೂನಿಗೆ ಸಿಕ್ಕಂತ ಜಯ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಉಪ್ಪು ತಿಂದವ ನೀರು ಕುಡಿಯಲೇಬೇಕು, ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಆಗಲೇಬೇಕು. ಆವಾಗ ಜನರಿಗೆ ಕಾನೂನಿನ ಬಗ್ಗೆ ಒಂದು ರೀತಿ ನಂಬಿಕೆ ಬರ್ತೈತಿ. ಆ ದೃಷ್ಟಿಯಿಂದ ಈ ನೋಟಿಸಿಗೆ siddaramaiah ನವರು ಕೊಟ್ಟಂತ ಉತ್ತರ ಸಮರ್ಪಕ ಆಗಿಲ್ಲ ಅಂತೇಳಿ, ಹೆಚ್ಚಿನ ತನಿಖೆ ಅವಶ್ಯಕತೆ ಐತಿ ಅಂತೇಳಿ ರಾಜ್ಯಪಾಲರು ಏನು ತನಿಖೆಗೆ ಆದೇಶ ಮಾಡಿದಾರೋ ಅದನ್ನು ನಾವು ಸ್ವಾಗತಿಸ ಮಾಡ್ತೇವೆ. ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಎಲ್ಲ ಶಾಸಕರು ಇದೇ ಸೋಮವಾರದಂದು ಗಾಂಧಿ ಪ್ರತಿಮೆಯ ಮುಂದೆ ನಮ್ಮ ನಾಯಕರಾದ ಶ್ರೀ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಅಲ್ಲಿ ಒಂದು ಹೋರಾಟವನ್ನು ನಾವು ಮಾಡ್ತೀವಿ. ನಾವು ಇಷ್ಟಕ್ಕೆ ಇದನ್ನು ಬಿಡುವುದಿಲ್ಲ. siddaramaiah ನವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು. ಯಾಕಂದ್ರೆ ಅವರಿಗೆ ಯಾವುದೇ ರೀತಿಯ ನೈತಿಕತೆ ಉಳಿದಿಲ್ಲ. ಇವತ್ತು ನನ್ನ ಜೀವನ ತೆರೆದ ಪುಸ್ತಕ ಅಂತ ಹೇಳ್ತಿದ್ರು, ಇವತ್ತು ಅವ್ರದ್ದು ಪುಸ್ತಕದಾಗ ಏನೇನೈತಿ, ಏನೇನು ಅವ್ರಿಗೆ ಕಲಿಗಳು ಬಂದಿದಾವ, ಇದೆಲ್ಲರಿಗೂ ಇಡೀ ರಾಜ್ಯದ ಜನತೆಗೆ ಇವತ್ತು ಗೊತ್ತಾಗೈತಿ. ಹಂಗಾಗಿ ರಾಜ್ಯದ ಜನತೆ ಅಂತ ಒಬ್ಬ ಅನೈತಿಕ ಮಂತ್ರಿಯನ್ನ, ಮುಖ್ಯಮಂತ್ರಿಯನ್ನ ಆ ಸ್ಥಾನದಲ್ಲಿ ನೋಡಕ್ಕೆ ಇಚ್ಛೆ ಪಡೋದಿಲ್ಲ. ಮತ್ತು ಕಾಂಗ್ರೆಸ್ ಪಕ್ಷ ಇವತ್ತೊಂದು ರಾಷ್ಟ್ರೀಯ ಪಕ್ಷ, ನನಗೆ ಭರವಸೆ ಐತಿ ರಾಷ್ಟ್ರೀಯ ಪಕ್ಷ ಆದ ಕಾಂಗ್ರೆಸ್ ಪಕ್ಷ ಕೂಡ ಈ ರೀತಿಯ ಮುಖ್ಯಮಂತ್ರಿಗಳನ್ನ ಆ ಸ್ಥಾನದಲ್ಲಿ ಇಡ್ಸಾಕ ಕಂಟಿನ್ಯೂ ಮಾಡಕ್ಕೆ ಅವ್ರು ಕೊಡೋದಿಲ್ಲ. ಹಂಗಾಗಿ siddaramaiah ನವರು ಗೌರವಯುತವಾಗಿ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಭಾರತೀಯ ಜನತಾ ಪಕ್ಷ ಅವ್ರು ಎಲ್ಲಿ ತನಕ ರಾಜೀನಾಮೆ ಕೊಡೋದಿಲ್ಲ ಅಲ್ಲಿ ತನಕ ನಾವು ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಬಿಜೆಪಿ ರಾಜ್ಯಪಾಲ ಹುದ್ದೆಯನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ನೋಡ್ರಿ, ಇದು ಯಾವುದೇ ರೀತಿಯ ದುರ್ಬಳಕೆ ಇಲ್ಲ. ಹಿಂದೆ ಐತಲ್ಲ ಯಡಿಯೂರಪ್ಪನವ್ರ ವಿರುದ್ಧ ಕಂಪ್ಲೇಂಟ್ ಬಂದಾಗ ಆಗಿನ ರಾಜ್ಯಪಾಲರಾದ ಹನ್ಸರಾಜ್ ಭರದ್ವಾಜ್ ಅವರು ಯಾವುದೇ ನೋಟಿಸನ್ನು ಕೂಡ ಅವ್ರು ಕೊಟ್ಟಿದ್ದಿಲ್ಲ. ನೋಟಿಸನ್ನು ಕೂಡ ಕೊಡದ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ಆದ್ರೆ ಈಗಿನ ರಾಜ್ಯಪಾಲರು ಅದ್ರ ಬಗ್ಗೆ ಪ್ರಾಸಿಕ್ಯೂಷನ್ ಅನುಮತಿ ಕೇಳಿದಾಗ ಕೂಡ ಅದ್ರ ಬಗ್ಗೆ ನೋಟಿಸ್ ಅನ್ನು ಕೊಟ್ಟು ಮುಖ್ಯಮಂತ್ರಿಗಳಾದ siddaramaiah ನವರ ಕಡೆಯಿಂದ ವಿವರಣೆಯನ್ನು ಕೇಳಿದ್ರು. ಆ ವಿವರಣೆ ಇವತ್ತು ಸಮರ್ಪಕ ಆಗಿಲ್ಲ, ಇನ್ನೂ ಹೆಚ್ಚಿನ ಎನ್ಕ್ವೈರಿ ಅವಶ್ಯಕತೆ ಐತೆ ಅನ್ನೋದಕ್ಕೆ ಈಗ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇವತ್ತು ರಾಜ್ಯಪಾಲರಾದವರು ಇಡೀ ನಮ್ಮ ಸಂವಿಧಾನದ ಪ್ರಮುಖರು ರಾಜ್ಯದಲ್ಲಿ, ಹಾಗಾಗಿ ಅವರು ಕಾನೂನಿನ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವ್ರು ತೆಗೆದುಕೊಂಡಂತ ಕ್ರಮ ಸರಿ ಐತಿ. ಕಾಂಗ್ರೆಸ್ ಪಕ್ಷದವರು ಈಗ ಅವ್ರಿಗೆ ಅನಿವಾರ್ಯವಾಗಿ ಅವ್ರು ಹೇಳ್ಬೇಕಾಗ್ತೈತಿ, ಅವ್ರು ಹೇಳ್ತಾರ. ಆದ್ರೆ ಅವರು ತಪ್ಪು ಮಾಡಿದ್ದು ಇವತ್ತು ಕೇವಲ ಕಾಂಗ್ರೆಸ್ ಪಕ್ಷದವ್ರಿಗೆಲ್ಲ, ಇಡೀ ರಾಜ್ಯದ ಜನತೆಗೆ ಅವರು ಭ್ರಷ್ಟಾಚಾರ ಮಾಡಿದ್ದು ಗೊತ್ತೈತಿ.
ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಮೊಟ್ಟೆ ಹಗರಣ ಆಗಿರ್ಬೋದು, ನಿರಾಣಿ ಅವರ ಸಂಬಂಧಪಟ್ಟಂಗೆ ಸಾಕಷ್ಟು ಇದೆ, ಅದನ್ನು ಕೂಡ ಇನ್ನೂ ಕ್ಲಿಯರ್ ಆಗಿಲ್ಲ. ಅಂಥದ್ರಲ್ಲಿ
ಅದ್ರ ಬಗ್ಗೆನೂ ಎನ್ಕ್ವೈರಿ ಮಾಡಲಿಲ್ಲ. ಇವ್ರದ ಸರ್ಕಾರ 15 ತಿಂಗಳಿಂದ ಕಾಂಗ್ರೆಸ್ ಸರ್ಕಾರನೇ ಐತಿ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕಿತ್ತು. ಎನ್ಕ್ವೈರಿ ಯಾಕೆ ಮಾಡಿಲ್ಲ? ಮಾಡ್ಲಿ, ಈಗಾದ್ರೂ ಮಾಡ್ಲಿ, ನಾವೇನ್ ಬೇಡ ಅನ್ನೋದಿಲ್ಲ.
ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ 6 ತಿಂಗಳ ಸಮಯಾವಕಾಶ ಕೊಡಿ, ಬಿಜೆಪಿ ಜೆಡಿಎಸ್ ಅರ್ಧ ಜನ ಶಾಸಕರು ಜೈಲಲ್ಲಿ ಇರ್ತಾರೆ, ಅರ್ಧ ಬೇಲಲ್ಲಿ ಇರ್ತಾರೆ ಅಂತ ಹೇಳಿ.
ಅಲ್ರಿ, ನಾವು ನಿಮ್ಗೆ 15 ತಿಂಗಳ ಟೈಮ್ ಕೊಟ್ಟಿದ್ದೀವಲ್ಲ, 6 ತಿಂಗಳ ಯಾಕೆ? 15 ತಿಂಗಳಿಂದ ನೀವು ಅಧಿಕಾರದಾಗ ಇದೀರಿ, ಮತ್ತೆ ಮುಂದೆ ನೀವು ಅಧಿಕಾರದಾಗ ಇರ್ತೀರಿ. ನೀವೆಲ್ಲೇ ಈಗ ನಾವೇನ್ ಹೇಳ್ತೀವಿ, ಕಾಂಗ್ರೆಸ್ ಪಕ್ಷದ ನೀವು ಎಲ್ಲಾರು ರಾಜೀನಾಮೆ ಕೊಡ್ಲಿ, ಬೇರೆ ಮುಖ್ಯಮಂತ್ರಿ ಮಾಡ್ರಿ, ಎನ್ಕ್ವೈರಿ ಮಾಡ್ರಿ, ಬೇರೆ ಕೇಸಸ್ ಏನದಾವ ಎಲ್ಲದ್ರ ಬಗ್ಗೆ ಎನ್ಕ್ವೈರಿ ಮಾಡ್ರಿ.
ಕಾಂಗ್ರೆಸ್ ಶಾಸಕರೆಲ್ಲ ಒಟ್ಟಾಗಿದ್ದೀವಿ, ಸಿಎಂ ರಾಜೀನಾಮೆ ಕೊಡಕ್ ಬಿಡೋದಿಲ್ಲ.
ನಾವೆಲ್ಲ ಅವ್ರ ಬೆನ್ನಿಗೆ ನಿಂತೀವಿ.
ನೋಡ್ರಿ, ಕಾಂಗ್ರೆಸ್ ಪಕ್ಷದವರು ಎಷ್ಟು ಮಟ್ಟಿಗೆ ಹೊಟ್ಟೆ ಅದಾರ ಏನಂತ ಹೇಳಿ ಎಲ್ಲರಿಗೂ ಇಡೀ ರಾಜ್ಯದಾಗ ಎಲ್ಲರಿಗೂ ಗೊತ್ತೈತಿ. ದಿನ ಒಬ್ಬರು ಬಂದು ಹೇಳ್ತಿದ್ರು, ಈಗ 15 ದಿನ ಹಿಂದಿನ ತನಕ ನಾನ್ ನೆಕ್ಸ್ಟ್ ಮುಖ್ಯಮಂತ್ರಿ ನಮ್ ಮಾಡ್ರಿ, ನಮಗ್ ಮಾಡ್ರಿ ಅಂತ ಹೇಳಿ. ಅವ್ರು ಎಷ್ಟು ಮಟ್ಟಿಗೆ ಯಾರು ಒಟ್ಟಿಗೆ ಅದಾರ ಅಂತ ಹೇಳಿ ಅದು ಪ್ರಶ್ನೆ ಈಗ ಆದಲ್ಲ. ಅವರು 100 ಈಗ ಒಂದು ರೀತಿ ನಾವು ಒಪ್ಕೊಳ್ಳೋಣ, 136 ಜನ ಅವ್ರು ಒಟ್ಟಿಗೆ ಅದಾರಂತ ಹೇಳಿ. ಅವ್ರು ಒಟ್ಟಿಗೆ ಅದಾರ ಅಂತ ಹೇಳಿ ಅವ್ರೇನು ಬಾರಕ್ಕೂನ್ ಮಾಫ? ಅವ್ರು ಒಟ್ಟಿಗೆ ಅದಾರ ಅಂತ ಹೇಳಿ ಇವತ್ತು ಮುಖ್ಯಮಂತ್ರಿ ಏನಾದರೂ ಹಗರಣ ಮಾಡ್ಬೋದಾ? ಅದಂಗ ಆಕೈತಿ? ಅದಂಗ ನಾವು ನೋಡಿ ಸುಮ್ಮ ಕುತ್ಕೊಳಕ್ ಆಕೈತಿ ಇಂಥದೆಲ್ಲ ಮಾಡಾಕ್ತಿದ್ದು?
ಬಿಜೆಪಿಯವರು ಅನ್ಯ ಮಾರ್ಗದಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ಕುದುರೆ ವ್ಯಾಪಾರ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಎಲ್ಲವೂ ಒಗ್ಗಟ್ಟಾಗಿದ್ದೇವೆ ಅಂತ ಹೇಳ್ತಾರೆ ಕಾಂಗ್ರೆಸ್.
ನಾವು ಸರ್ಕಾರ ರಚನೆ ಮಾಡೋದ್ರಾಗ ಇಂಟ್ರೆಸ್ಟೆಡ್ ಇಲ್ಲೇ ಇಲ್ಲ. ಅವ್ರಿಗೆ 136 ಸೀಟ್ ಬಂದೈತಿ, ಅವರ ಅಧಿಕಾರದಲ್ಲಿ ಕಂಟಿನ್ಯೂ ಮಾಡಲಿ. 5 ವರ್ಷ ಸ್ವಚ್ಛ ಆಡಳಿತ ಕೊಡ್ರಿ, ರಾಜ್ಯದ ಜನರಿಗೆ ಉಪಯೋಗ ಆಗುವಂತ ಆಡಳಿತ ಮಾಡ್ರಿ. ನೀವೇನು ಹೊಡ್ಕೊಂತ ಕುಂತಿರ್ಲ, ರೊಕ್ಕ ಹೊಡ್ಕೊಂತ ಕುಂತಿದ್ದು ಅದನ್ನ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ನಮ್ದು ಒತ್ತಾಯ. siddaramaiah ನವರು ರಾಜೀನಾಮೆ ಕೊಡ್ಲಿ, ಇನ್ನೊಬ್ಬರು ಮುಖ್ಯಮಂತ್ರಿ ಆಗಲಿ, ನಾವೆಲ್ಲೇ ಅವ್ರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಡ ಅಂತೇಳಿ.
ಸರ್, ರಾಜೀನಾಮೆ ಕೊಡೋ ಮಟ್ಟ ನಿರಂತರ ಹೋರಾಟ ಇರುತ್ತೆ.
ಹೌದು, ರಾಜೀನಾಮೆ ಕೊಡೋ ತನಕ ನಾವು ಅದನ್ನು ಬಿಡುವುದಿಲ್ಲ. ಸೋಮವಾರ ಎಲ್ಲ ಆರ್ ಅಶೋಕ್ ಅವ್ರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ನಾವು ಹೋರಾಟ ಮಾಡ್ತೇವೆ.
ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದ್ದಾರೆ ಸರ್.
ಸೋಮವಾರದಿಂದ
ಬೆಂಗಳೂರಲ್ಲಿ ಅಷ್ಟೇ ನಡೀತದ ಅಥವಾ ಜಿಲ್ಲಾ ಮಟ್ಟದಲ್ಲಿ ನಡೀತದ ಹೋರಾಟ?
ಈಗ ಸೋಮವಾರ ಅಂತೂ ಬೆಂಗಳೂರು ಮಟ್ಟದಲ್ಲಿ, ಅದ್ರ ಮುಂದೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆನೂ ಮಾಡ್ತೇವೆ.
ಅವರು ಕೂಡ ಸೋಮವಾರದಿಂದ ಮಾಡ್ತಾರೆ.
ಅವ್ರು ಮಾಡ್ಲಿ, ಏನ್ ಮಾಡಿದ್ರೆ ಏನಾಗೋದೈತಿ? ಜನರಿಗೆ ಜನ ನಗ್ತಾರ ಅವ್ರನ್ನ ನೋಡಿ. ಏನಂತ ಹೇಳಿ, ಇಲ್ಲ ನಮ್ಮ ಮುಖ್ಯಮಂತ್ರಿ ಭ್ರಷ್ಟಾಚಾರ ಮಾಡಿದಾರ ಅಂದ್ರು ಅವ್ರನ್ನ ಅವ್ರ ಕಡೆ ರಾಜೀನಾಮೆ ತಗೋಬೇಡ್ರಂತೆ ಪ್ರತಿಭಟನೆ ಮಾಡ್ತಾರೆ. ಏನ್ ಪ್ರತಿಭಟನೆ ಮಾಡ್ತಾರ ಅವ್ರು? ಏನ್ ನೈತಿಕತೆ ಐತೆ ಅವ್ರಿಗೆ? ಅವ್ರಿಗೇನ್ ಮಾರಲ್ ಐತಿ? ಅವ್ರಿಗೇನು ಮುಖ ಐತೆ ಪ್ರತಿಭಟನೆ ಮಾಡಕ ಕಾಂಗ್ರೆಸ್ನವ್ರಿಗೆ?
ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂತಿದ್ದಾರೆ ಬಿಜೆಪಿ ಅವರು. ರಾಜ್ಯಪಾಲ ಹುದ್ದೆಯನ್ನ ಏನಪ್ಪಾ ಅಂತ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ ಅಂತ ಹೇಳ್ತಾರೆ.
ಅಮಿತ್ ಶಾ, ನರೇಂದ್ರ ಮೋದಿ ಒತ್ತಡದಿಂದ ಅವರ.
ಅಮಿತ್ ಶಾ ಅವರಾಗ್ಲಿ, ನರೇಂದ್ರ ಮೋದಿ ಅವರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಈಗ ಅವ್ರ ತಪ್ಪು ಮಾಡಿದ್ರೆ ಒಂದು, ಬೇರೆಯವ್ರು ತಪ್ಪು ಮಾಡಿದ್ರೆ ಇನ್ನೊಂದ. ಇವತ್ತು ಇಡೀ ರಾಜ್ಯದ ಜನತೆಗೆ ಗೊತ್ತೈತಿ 14 ಪ್ಲಾಟ್ ತಗೊಂಡಾರ ಅವ್ರು ಅಂತ ಹೇಳಿ. ಮುಡಾದಲ್ಲಿ ದೊಡ್ಡ ಹಗರಣ ಆಗಿದ್ದು ಇಡೀ ರಾಜ್ಯ. ಅವರ ಪಕ್ಷದ siddaramaiah ನವರ ಬಲಗೈ ಬಂಟ ಮರಿಗೌಡ, BDA ಮುಡಾದ ಅಧ್ಯಕ್ಷ ಆದವರು, ಅವರೇ ಹೇಳಿದಾರೆ 2,000 3,000 ಕೋಟಿ ಹಗರಣ ಆಗೈತೆ ಅಂತ ಹೇಳಿ. ಜನ ಹೇಳೋದು, ಅಲ್ಲಿ ಉಳಿದವ್ರು ಪೇಪರ್ ನೋಡಿದವ್ರು ಹೇಳೋದು 4,000 5,000 ಕೋಟಿದ ಹಗರಣ ಆಗೈತೆ.
ಕೂಡ ಹಗರಣ ಬಿಜೆಪಿ ಅವರ ಅಧಿಕಾರದಲ್ಲಿದ್ದಾಗ ಸೈಟ್ ಹಂಚಿಕೆ ಆಗಿದೆ ಅಂತ ಹೇಳ್ತಾರೆ ಅವರು.
ಅದನ್ನ ಎನ್ಕ್ವೈರಿ ಆಗಲಿಲ್ಲ, ಅದ್ರ ಬಗ್ಗೆ ನಮ್ದು ಏನು ಪ್ರಶ್ನೆ ಇಲ್ಲ. ಒಂದೇ ದಿನದಾಗ ಹಗರಣ ಆಗಿರೋದಿಲ್ಲ, ಅದು ಮೊದ್ಲಿಂದ ಆಗಿದ್ದೈತಿ. ಆದ್ರೆ ಇವರು ಮುಖ್ಯಮಂತ್ರಿ, ಡೆಪ್ಟಿ ಮುಖ್ಯಮಂತ್ರಿ ಇದ್ದಾಗ ಡಿಸಿಷನ್ ತೆಗೆದುಕೊಂಡಿದ್ದೈತಿ. ಹಂಗಾಗಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡತೈತಿ ಈಗ. ಅದನ್ನ ಮುಖ್ಯ ರಾಜ್ಯಪಾಲರು ಹೇಳಿದ್ದು ಅದನ್ನ ಪ್ರಾಸಿಕ್ಯೂಷನ್ಗೆ
ಕೊನೆಯದಾಗಿ ಅವ್ರು ರಾಜ್ಯಪಾಲ ಅಂದ್ರೆ ಅವರು ನಾವು ಯಾವುದೇ ರೀತಿ ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ತಮ್ಮದೇ
ಅವ್ರು ಕೊಡ್ಲೇಬೇಕಾಕೈತಿ, ಅದಕ್ಕೆ ಅನಿವಾರ್ಯ. ಈಗ ಅವರು ಜಸ್ಟ್ ಇವತ್ತು ಪ್ರಾಸಿಕ್ಯೂಷನ್ ಇದ್ದಿದ್ದಕ್ಕೆ ಈಗ ಅವ್ರು ಹೇಳ್ತಿರ್ಬೋದು, ಈಗ ಅವರು ಪೋಸ್ ಮಾಡ್ತಾರ ನಾವು ಕೊಡೋದಿಲ್ಲ ಅಂತೇಳಿ. ಆದ್ರೆ ಇದು ಅನಿವಾರ್ಯ ಆಗ್ತೈತಿ. ಮುಖ್ಯಮಂತ್ರಿ siddaramaiah ನವರು ಮಾಜಿ ಮುಖ್ಯಮಂತ್ರಿಗಳಾಗುವಂತ ದಿನ ಬಹಳ ದೂರ ಇಲ್ಲ.
ಒಂದ್ ಕಡೆ ವಾಲ್ಮೀಕಿ ಹಗರಣದ ಪಾದಯಾತ್ರೆ, ಅದಕ್ಕೆ ಸಂಬಂಧಪಟ್ಟಾಗೆ ಸರ್,
ಈಗ ಅದ್ರ ಬಗ್ಗೆ ಕೂಡ ನಾವು ಪಕ್ಷದ 4 ಬಾಗಿಲು ನಡುವೆ ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೇವೆ. ಅದರಲ್ಲಿ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನುವಂಥ ಡಿಸಿಷನ್ ಪಕ್ಷದ ಚೌಕಟ್ಟಿನೊಳಗೆ ನಾವು ತೆಗೆದುಕೊಳ್ತೇವೆ. ಅದನ್ನ ಪಬ್ಲಿಕ್ ಆಗಿ ಏನ್ ಡಿಸ್ಕಸ್ ಮಾಡೋಂಗಿಲ್ಲ. ಸ್ವಲ್ಪ ಏನ್ ತಪ್ಪುಗಳದಾವೋ ಅದ್ರ ಬಗ್ಗೆ ನಾವು ಒಪ್ಪುಗಳದಾವ, ಅದ್ರ ಬಗ್ಗೆ ಏನಿದ್ದು ನಾವು ಪಕ್ಷದ ಚೌಕಟ್ಟಿನೊಳಗೆ ಅದನ್ನ ಡಿಸ್ಕಷನ್ ಮಾಡ್ತೇವೆ.
ಬಿಜೆಪಿಯಲ್ಲೇ ಮನೆಯೊಂದು ಮೂರು ಬಾಗಿಲಾಗಿದೆ, ನಮಗೇನ್ ಹೇಳ್ತಾರೆ ಅಂತ ಹೇಳಿ ಕಾಂಗ್ರೆಸ್ನವರು.
ನೋಡ್ರಿ, ನಮ್ಮ ಮನೆದ 3 ಬಾಗಿಲು ಆಗೈತಂತಾನೆ ಇಟ್ಕೊಳ್ಳೋಣ ಈಗ. ಅದು ಅವ್ರಿಗೆ ಭ್ರಷ್ಟಾಚಾರ ಮಾಡಕ ಪರ್ಮಿಷನ್ ಕೊಡುದಿಲ್ಲ. ನಾವು ನಮ್ಮ ಮನೆ ಬಾಗಿಲು ಹೆಂಗ್ ಸುಧಾರಿಸ್ಕೋಬೇಕು ನಾವು ನೋಡ್ತೀವಿ.
ಮೂರು ಬಾಗಿಲಾಗಿದ್ದು ಕರೆಕ್ಟ್ ಸರ್.
ಹಿಂಗಿಲ್ಲ ನೋಡ್ರಿ, ಪಕ್ಷ ಅಂತ 5 ಜನ ಇದ್ದಾರೆ ಮನ್ಯಾಗ, 5 ಬಳ್ಳಿದ್ರೆ 5 ಬಳ್ಳು ಒಂದೇ ರೀತಿ ಇರುದಿಲ್ಲ. ಒಂದೊಬ್ಬರದು ಒಂದೊಂದು ವಿಚಾರ ಇರ್ತೈತಿ. ಆ ವಿಚಾರಗಳನ್ನ ನಾವು ಎಲ್ಲ ಪಕ್ಷದ ಚೌಕಟ್ಟಿನೊಳಗೆ ಕುತ್ಕೊಂಡು ಡಿಸ್ಕಷನ್ ಮಾಡಿ ಸಾರ್ಟ್ ಔಟ್ ಮಾಡ್ತೀವಿ. ಆದ್ರೆ ನಾವೆಲ್ಲರೂ ಕೂಡ ಈಗ ಹೋರಾಟ ಮಾಡಿ ಇರ್ತೇವಲ್ಲ.
ಪಕ್ಷದಲ್ಲಿ ಭಿನ್ನಾಭಿಪ್ರಾಯ.
ಈಗ ಹೋರಾಟದ ಭ್ರಷ್ಟಾಚಾರದ ವಿರುದ್ಧ ಹೋರಾಟದಲ್ಲಿ ಬಿಜೆಪಿಯಲ್ಲಿ ಯಾರ್ದೇ ರೀತಿಯ ಅಪಸ್ವರ ಇಲ್ಲ, ಎಲ್ಲರೂ ಕೂಡ ಹೋರಾಟ ಮಾಡತ್ತೇವೆ.
ನೀವು ಪಾದಯಾತ್ರೆ ಪಾಲ್ಗೊಳ್ತೀರಿ?
ಪಕ್ಷದ ಆದೇಶ ಇತ್ತಂದ್ರೆ ಅದರ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತೀವಿ ನಾನು.